ಇಷ್ಟು ಅಭಂಗಗಳನ್ನ ಬರೆದ್ರು ಕೂಡ ಪಾಪಾಚಿ ತೀರಾಸಿ ಸೇವಾ ಚೋರ ಪಾಯಪ್ಪ ಇಷ್ಟು ಅಭಂಗ ಬರೆದ್ರು ಆ ಪಾಪದ ರಾಶಿ ನಾವು ತಕ್ಕೊಂಡು ತಿಳ್ಕೊಂಡು ಇಂಥ ಮಹಾನ್ ಸಂತರು ಸಾವಿರ ಅದು ಸಾವಿರ. ಆಗ ನೀವು ಎಂಟು ಗಂಟೆಗೆ ಚಾಲೂ ಮಾಡ್ತೀರಿ, ಎಂಟು ಮಟ್ಟ ಸಂಗೀತ ಮಾಡಿದ್ರಿ ಸಾವಿರ, ಅದಕ್ಕೆ ಸಾವಳಿಗೆ ಅಂತ ಹೆಸರು. ಸಂಗೀತಕ್ಕೆ ಸಾವಿರ ಸಾವಳಿಗೆ ಅಂತ. ಇಂಥ ಪುಣ್ಯಕ್ಷೇತ್ರದೊಳಗೆ ಇವತ್ತಿನ ದಿವಸ ಸೇವೆಯ ಸಲುವಾಗಿ ನಾವು ತೆಗೆದುಕೊಂಡಿರ್ತಕ್ಕಂಥ ಅಭಂಗ ಭಕ್ತಿ ಪರ ಅಭಂಗ. ಶಾನೆ ಭಕ್ತಿचा जिव्हाळा तोची दैवाचा पुतळा, आणि नाही माझा मन मुख पंडित शावळा. ಯಾರು ಭಕ್ತಿಯ ಜೀವಾಳವನ್ನು ಧ್ಯಾನ ಮಾಡಿಕೊಂಡಾರ, ತಮ್ಮ ಜೀವಾಳದಲ್ಲಿ ಭಕ್ತಿಯನ್ನು ಧ್ಯಾನ ಮಾಡಿಕೊಂಡಾರ, ಬಾವಾಚ ಮುಖ್ಯ ಭಕ್ತಿಚೆ ಮಾಯ. ಭಕ್ತಿಯನ್ನ ತವರು ಗುರಿ ಮಾಡ್ಕೊಂಡ ತಮ್ಮ ಹೃದಯ ಮಂದಿರದಲ್ಲಿ ಇಟ್ಕೊಂಡಾಗ ಅವ್ರು ಏನಂತಾರೋ, ಯಾರ ಭಕ್ತಿಯನ್ನು ಧ್ಯಾನ ಮಾಡಿದಾರ, ಯಾರ ಜೀವಾಳದವ್ರ ಭಕ್ತಿಯನ್ನು ಇಟ್ಕೊಂಡಾರ, ಅವ್ರು ಏನಂತಾರ ಅಂದ್ರ ಅವರೇ ತೋಚಿ ದೈವಾಚ ಪುತಳ, ದೇವರ ಮೂರ್ತಿಗಳಾಗಿರ ಅಂತ. ದೇವರ ಮೂರ್ತಿ ಯಾರು ಅಂತ ಕೇಳಿದ್ರ, ಯಾರು ಭಕ್ತಿಯನ್ನು ಜೀವಾಳ ಇಟ್ಕೊಂಡಾರ ಅವರಿಗೆ ದೇವರ ಮೂರ್ತಿಗಳು ಅಂತಕ್ಕಂಥದ್ದನ್ನ ಜಗದ್ಗುರು ಬಹಳ ಚಂದ ಹೇಳಿಟ್ಟಿದ್ದಾರೆ, ತಮ್ಮ ಅಮೃತವಾಣಿಯಲ್ಲಿ ಹೇಳಿಟ್ಟಿದ್ದಾರೆ. ಏನೋ ಭಗವಜ್ಞಾನಿಗಳು ಏನೋ ಒಂದು ಅರ್ಧ ತಾಸು ಪೌಣ ತಾಸು ಸೇವೆ ಮಾಡಿ ಮಸ್ತಕ ಮಾತಾ ಪಾಯವರಿ ಯಾವಾಗ ಕರಿ ಸಂತಾಸ ಮಹಾಯೋಗ ಪೀಠೆ ಭೀಮರ ಜಾಗತಿ ವರ ಪುಂಡರೀಕಾಯಂ ಧಾತು ಮುಳಿಂದೈ ಸಮಾದರ್ಶ ತಿಷ್ಟಂ ತಂ ಮಾನೋದಕಂ ಪರಬ್ರಹ್ಮಲಿಂಗಂ ಭಜೆ ಪಾಂಡುರಂಗಂ. ಸಾರಕಾಚ ಮಾಯ ಪಾಪ ದರ್ಶನ ಹರಿತಾಪ ಸರ್ವಭೂತಿ ಸುಖರೂಪ ಜ್ಞಾನೋಬಾ माझ्या. ಓಂ ನಮೋ ಸದ್ಗುರು ತುಕಯ ಜ್ಞಾನದೀಪ, ನಮೋ ಸದ್ಗುರು ಸಚ್ಚಿದಾನಂದ ರೂಪ, ನಮೋ ಸದ್ಗುರು ಭಾಸ್ಕರ ಪೂರ್ಣಕೀರ್ತಿ, ನಮೋ ಸದ್ಗುರು ಭಕ್ತ ಕಲ್ಯಾಣ ಮೂರ್ತಿ. ಭಕ್ತರನ್ನೇ ಕಲ್ಯಾಣ ಮಾಡುವ ಸಲುವಾಗಿ ಭಕ್ತಿಯ ಪಂಥವನ್ನು ಸಾರುವ ಸಲುವಾಗಿ ಬಂದರು. ಜೊತೆಗೆ ಭಕ್ತಿಯ ಜೊತೆಗೆ ಎರಡು ತಗೊಂಡು ಬಂದ್ರು, ಮತ್ತ ಮೂರು ಕೂಡ್ಸ್ಕೊಂಡು ಬಂದಾರ ಅವರು. ಭಕ್ತಿ, ಜ್ಞಾನ, ವೈರಾಗ್ಯ ಅದಕ್ಕೊಂದು ಅಭಂಗಗಳು ಹೇಳ್ತಾರೆ, ಭಕ್ತಿ ನಮನ ವೈರಾಗ್ಯ ಆ ಜ್ಞಾನ ಬ್ರಹ್ಮಿಭೋಗ ಬ್ರಹ್ಮತಾನು ಜ್ಞಾನ ಬ್ರಹ್ಮಿಭೋಗ ಬ್ರಹ್ಮತಾನು ದೇಹಾಚ ನಿರಸನೆ ಮಾಡಿದೆ ಅನ್ಯಾಯ, ದೇಹಾಚ ನಿರಸನೆ ಮಾಡಿದೆ ಅನ್ಯಾಯ, ದೇಹಾಚ ನಿರಸನೆ ಮಾಡಿದೆ. ಭಗವಂತನ ತಿಳ್ಕೋಬೇಕಾದ್ರೆ ಮೊದಲ ಮೆಟ್ಟಿಲು ಯಾವುದು ಅಂದ್ರೆ ಭಕ್ತಿ. ಆಮೇಲೆ ನಮನ. ಮೊದಲನೇ ಮೆಟ್ಟಿಲು ಯಾವ್ದಂತಂದ್ರ ಭಕ್ತಿ. ಅದಕ್ಕೆ ಮೊದಲ ಮೆಟ್ಟಿಲು ಯಾವ್ದಂದ್ರೆ ನಮನ. ಮೊದಲು ನಮಸ್ಕಾರ ಮಾಡೋದು ಕಲಿಬೇಕು. ಈಗ ಏಕನಾಥ ಸೃಷ್ಟಿ ಅಂತ ಬರ್ತದ. ಶಾಂತಿ ಬ್ರಹ್ಮ ಏಕನಾಥ ಮಹಾರಾಜರು ನಿತ್ಯದಲ್ಲಿ ಕೀರ್ತನೆ ಹೇಳ್ಬೇಕಾದ್ರ ಅಲ್ಲಿ ಒಬ್ಬ ಬಡ ಬ್ರಾಹ್ಮಣ ಬಹಳ ಅವ್ರ ಕೀರ್ತನೆ ಎಷ್ಟು ಹಚ್ಕೊಂಡಿದ್ದ ಅಂತಂದ್ರೆ, ಸಾಕಷ್ಟು ಜನ ಬರ್ತಾರೆ ಕೀರ್ತನೆ ಕೇಳಕ್. ಮನಿ ಬಾದಿಂದ ಇಲ್ಲಿ ಬಂದಾಗ ವೈರಾಗ್ಯ ಬರ್ತೈತಿ. ಮನಿ ಬಾದಿಂದ ಏಕನಾಥ ಮಹಾರಾಜರ ಕಾಲಕ್ಕ ದಂಡವತ ಸ್ವಾಮಿ ಅಂತ ಪೈಠಣದೊಳಗ ಅವರ ಹೆಸರನ್ನ ನಾಮಾಜಿತ ಊಟ ಮಾಡ್ತೀನಿ. ಆ ದಂಡವತ ಸ್ವಾಮಿಗಳು ಹೆಂಗಿದ್ದಾರೆ ಅಂತಂದ್ರ, ಕೀರ್ತನ ಕೇಳಿ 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 ಎಷ್ಟು ಭಕ್ತಿ ಪ್ರಾಪ್ತಿ ಆಗಿತ್ತಂದ್ರ, ವಿಷ್ಣುಮಯ ಜಗ ವೈಷ್ಣವಾಚಾರ ಎಲ್ಲರ ಯಾವ್ದಾರ ವಸ್ತು ಕಂಡ್ರು ಸಹಿತ ಪರಮಾತ್ಮ ವಿಷ್ಣು ಅದಾನ ಅಂತ ತಿಳ್ಕೊಂಡು ಬಿಡ್ತಿದ್ರು. ವಿದ್ಯಾ ವಿನಯ ಸಂಪನ್ನ ಬ್ರಾಹ್ಮಣೇಂದ್ರ ಹೇಳ್ತೀನಿ, ಸುನಿಚೈವ ಸುಪಾಜಿ ಚ ಪಂಡಿತ ಸಮದರ್ಶನ. ವಿದ್ಯಾವಂತರು ವಿನಯವಂತರು ಹೆಂಗಿರ್ತಾರಂದ್ರ, ಒಂದ್ ಆಣಿ ಬರ್ಲಿ, ಒಂದ್ ನಾಯಿ ಬರ್ಲಿ, ಒಂದ್ ಆಕಳ ಬರ್ಲಿ, ಹಾ ಒಬ್ಬ ಅಂತೇಜ ಬಂದ್ರು ಕೂಡ ಪ್ರತಿಯೊಂದು ಜೀವಿಗಳಲ್ಲಿ ಪರಮಾತ್ಮನ ಕಾಣಂತಾರ ಅವ್ರ ಭಕ್ತರು. ಅಂತವ್ರ ಜೀವಾಳ ಯಾರು ಭಕ್ತಿ ದಾನ ಅವ್ರ ದೇವ್ರ ಮೂರ್ತಿಗಳು ಅಂತ ಹೇಳ್ತಾರ. ಜಾನೇ ಭಕ್ತಿ ಚಾ ಶಿವಾಳ ತೋಚಿದ ವಾತ ಒಂದು ಕಟ್ಟ ಸತ್ತಿತ್ತಂತ ನಿತ್ಯದೊಳಗೆ ಕೀರ್ತನ ಕೇಳಕ್ ಬರ್ತಿದ್ರು ಯಾರು ಆ ಬಡ ಬ್ರಾಹ್ಮಣ ದಂಡವತ್ ಸ್ವಾಮಿ ಅಂತ. ಒಂದು ಕತ್ತೆ ಸತ್ತ ಮಲಗಿತ್ತು. ಆ ಸತ್ತ ಕತ್ತಿಗೆ ಏನಾತಂದ್ರ ಇವ್ರು ಹೋಗಿ ನಮಸ್ಕಾರ ಮಾಡಿದ್ರು. ಕಟ್ಟಿ ಮೇಲೆ ಕೂತಿರ್ತಾರಲ್ಲ ಮಕ್ಕ ಕಟ್ಟಿ ಕಂಬಿ ಏನಂದ್ರತ್ತವ್ರ, ಏನೋ ಮಾರಾಯ, ಸತ್ತದಕ್ಕೂ ಸತ್ತದಕ್ಕೂ ನಮಸ್ಕಾರ ಮಾಡ್ತಾನಲ್ಲ, ಸತ್ತದೊಳಗೆ ದೇವ್ರದ ಅಂತ ಕೇಳಿದ್ರು.
ನಿಜವಾದ ಭಕ್ತರ ಲಕ್ಷಣ ನೋಡ್ರಿ. ಅವ್ರಿಗೆ ಯಾವ ಆಶೆನೂ ಇಲ್ಲ, ಯಾವ ಪಾಶನೂ ಇಲ್ಲ. ಎಷ್ಟು ಉದಾಸ ಭಕ್ತ ಐಸೆ ಜ್ಞಾನ ಜಯದೇ ಉದಾಸ ನಿವಾರವು. ಯಾಕಂದ್ರೆ ಅದೊಂದು ತಗೊಂಡ್ರೆ ಅಂತ ಮಾತು ಹೋಗ್ತೈತಿ. ಯಾವ ಆಸೆನೂ ಇಲ್ಲ, ಯಾವ ಪಾಶೆನೂ ಇಲ್ಲ. ಎಷ್ಟು ಉದಾಸರು ಅಂತಂದ್ರೆ ಅವ್ರ ಹಂಗ ಹಂಗ ನಗಾಕತ್ತಿರು. ಸತ್ತುಗಳಿಗೂ ದೇವರ ನೋಡ್ತಾನಂದ್ರ ದೊಡ್ಡ ಹುಚ್ಚಪ್ಪ ಹಂಗ ನಗಾಕತ್ತಿರಂತ ಇಷ್ಟು ಉದಾಸರು ಸುಮ್ಮನೆ ಆಗಿಬಿಟ್ರು ಅವ್ರು. ಯಾಕಂದ್ರೆ ನೋಡಕ ಅವರು ಭಗವಂತನ ಸ್ವರೂಪಿಗಳು, ನಕ್ಕವರು ಭಗವಂತನ ಸ್ವರೂಪಿಗಳು, ಸಿಟ್ಟು ಮಾಡಿದವರು ಭಗವಂತನ ಸ್ವರೂಪಿಗಳು. ಬಹಳ ಚಂದ ವರ್ಣನೆ ಮಾಡ್ತಾನೆ ಕೃಷ್ಣ ಪರಮಾತ್ಮ ಅಣ್ಣನೇ ದೇವರು ಭಕ್ತಿ ಯೋಗ ಅಂತ ಮಾಡಿರ್ತ. ಎಷ್ಟು ಶ್ಲೋಕ, ಇಪ್ಪತ್ತು ಶ್ಲೋಕಗಳು ಬರ್ತಾವ ಅದ್ರ ಬಗ್ಗೆ. ಎಷ್ಟು ಚಂದ ಮಾತಾಡ್ತಾನೆ ಭಗವಂತ. ಅದ್ವೇಷ್ಟ ಸರ್ವಭೂತಾನ ಮೈತ್ರ ಕರುಣ ಏವಚ. ಆ ಯೋಗನ ಹರ್ಷತಿ ನ ದ್ವೇಷ ನ ಕಾಂಕ್ಷತಿ ಹಾ ನ ಶೋಚತಿ, ಯಾವುದೂ ಇಲ್ಲ, ದ್ವೇಷ ಇಲ್ಲ, ಹಾ ಯಾವ ಅಪೇಕ್ಷೆ ಸಹಿತಲ್ಲ. ಅನಪೇಕ್ಷ ಸುಚಿರ್ದಕ್ಷ ಉದಾಸೀನೋ ಮದಗತ ಸರ್ವಾರಂಭ ಪರಿತ್ಯಾಗಿ ಯೋ ಮತ್ತ ಸಮಪ್ರಿಯ. ಎಂತವ ಯಾವ ಭಕ್ತ ಪ್ರಿಯ ನಿನಗಂತ ಕೇಳಿದ್ರ ನಾಲ್ಕು ತರನಾದಂತ ಭಕ್ತರು ಹೇಳ್ಕೊಂಡು ಬಂದ. ಚತುರ್ವಿಧ ಮಾಂ ಭಜಂತೆ ಸುಖಿತೋ ಅರ್ಜುನ ಅರ್ಥ ಜಿಜ್ಞಾಸು ಅರ್ಥಾರ್ಥಿ ಜ್ಞಾನಿಚ ಭಕ್ತರ ಶೋಭ. ಈ ನಾಲ್ಕು ಭಕ್ತರು ಶ್ರೇಷ್ಠ ಯಾರು ಅಂತ ಕೇಳಿದ್ರ ಅರ್ಥ ಜ್ಞಾನಿ ಜಿಜ್ಞಾಸು ಅರ್ಥ ಅಂತ ನೀ ಹೇಳಕತ್ತಿ ಕರೆ, ರಥದಾಗ ಕುತ್ಕೊಂಡ ಇದು ದೊಡ್ಡ ಮಂದಿರ ಇಟ್ಕೊಂಡು ಹೇಳಕತ್ತಿ ಕರೆ, ಈ ನಾಲ್ಕು ಮಂದಿಗಳು ಯಾರು ಹೆಚ್ಚಿನವ್ರು ಅಂತ ಕೇಳಿದ ಅರ್ಜುನ್ ಪ್ರಶ್ನೆ ಮಾಡಿದ. ಅವಾಗ ತೇಷಾಂ ಜ್ಞಾನಿಯುಕ್ತ ತೇಷಾಂ ಜ್ಞಾನಿಯುಕ್ತ ಜ್ಞಾನಿ ಭಕ್ತನ ಶ್ರೇಷ್ಠ. ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕ ಭಕ್ತಿ ವಿಶೇಷತೆ. ನಮಗೊಮ್ಮೆ ಹೋಗ್ತಾವ ಶ್ಲೋಕ ಆಯ್ತು. ಏಕಭಕ್ತಿ ವಿಶೇಷತೆ. ಜ್ಞಾನಿ ಭಕ್ತ ಅಂತ ಏನ್ ಅನ್ಸ್ಕೊಂಡನ, ಜ್ಞಾನಿ ಭಕ್ತನ ಲಕ್ಷಣಗಳು ಏನಂತಂದ್ರ ಸಕಲರಲ್ಲಿ ಪರಮಾತ್ಮನ ಕಾಣುವುದು, ಸಕಲ ವಸ್ತು ಚರಾಚರಲ್ಲಿ ಪರಮಾತ್ಮನ ಕಾಣುವುದು. ಮಗತುರ ಜೀವು ಹೇ ಭಾಷೆ ಸರೆ ಅಬ್ರಹ್ಮ ಪರಮಾತ್ಮ ಬೋಧೆ ಬರೆ ಐಸಿ ಭಜನೆ ಜ್ಞಾನ ಪರೆ ಏಕತ್ವೇ ಏನಿ. ಒಂದು ಹುಲ್ಲುಕಡ್ಡಿಯಿಂದ ಹಿಡಿದ ಒಂದು ಒಂದು ಹುಲ್ಲುಕಡ್ಡಿಯಿಂದ ಹಿಡಿದ ಬ್ರಹ್ಮ ಸ್ವರೂಪದ ತನಕ ಎಲ್ಲ ಪರಮಾತ್ಮ ಬ್ರಹ್ಮನ ತನಕ ಕಾಣೋದೆಲ್ಲ ಪರಮಾತ್ಮ ವಸ್ತು ಅಂತ ತಿಳ್ಕೊಂಡ್ರೆ ಯಾರು ಅವ್ರು ನಿಜವಾದ ಸಂತರು, ಅವರು ಭಕ್ತರು. ಭೂತಾಚಿ ದಯಾಯೇ ಪಾಂಡವರ ಸಂತ. ತಮ್ಮ ಮಮ ದೇಹದ ಮೇಲೆ ಮಮತಾ ಇಲ್ಲದವರು ಅವರು ನಿಜವಾದ ಭಕ್ತರು. ಹಂಗ ಯಾವಾಗ ಹಿಂಗ ನಮಸ್ಕಾರ ಮಾಡಿದ ಅವ್ರ ನಗಾಕಿತ್ತರು ಸುಮ್ಮನೆ ಅವ್ರ ಹತ್ರ ನಗವಾರ ಮುಂದಕ್ಕೆ ಹೋದ. ಮುಂದಕ್ಕೆ ಹೋದ ಕೂಡಲೇ ಅದ್ರೊಬ್ಬ ಅಗ್ದಿ ಹೆಚ್ಚಿನ ಗಡಿ ಅದ ಅಟ್ಟಿ ಕಂಪ್ನಿ ಒಳಗ ನಾಲ್ಕು ಮಂದಿ. ಯಾವ ಸುಮ್ಮ ಹೋದಲ್ಲ, ಇಷ್ಟೆಲ್ಲ ನಾವು ಅಸಹ್ಯ ಮಾಡಿ ನಕ್ಕರು ಅವ ಸುಮ್ಮನೆ ಹೊಕ್ಕಾನಂತ ಅಂದ್ರ ಅವ್ನ ಕರೆದು ಕೇಳಿಬಿಡು. ಅವ್ನು ಸುಮ್ಮ ಹೋಗಾರ ಸರ್ ಕರ್ಕೊಂಡು ಏ ಸ್ವಾಮಿ ಅಂದ್ರ ಅವ್ರು, ಯಾಕ್ರಿಪ್ಪ ಅಲ್ಲ, ಕತ್ತಿ ಸ್ವಾಮಿ ಕತ್ತಿಯೊಳಗೆ ದೇವರನ್ನ ಅಂತ ಕೇಳಿದ್ರು. ಕತ್ತಿ ನಮಸ್ಕಾರ ಹೊಂಟಿ ಕತ್ತಿಯೊಳಗೆ ದೇವ್ರದನ್ನ ಸತ್ತ ಕತ್ತಿ ದೇವರ ಅಂತ ಕೇಳಿದ್ರು. ಅದಾನ್ರಿಯಪ್ಪ ಹಂಗಾರೆ ಇದ್ರ ಕಾತ್ಯ ಕಟ್ಟಿ ಅನ್ನೋದು ಸತ್ಯ ಆಗ್ತದೈತೆ ಅಂತ ಕೇಳಿದ್ರು. ಸತ್ತ ಅದಾನ, ಸತ್ತ ಆನ, ಸತ್ತ ಅದಾನ ಅಂತಿರಲ್ಲ ನೀವು. ಸತ್ತಾನ ಅಂದ್ರ ಸತ್ತ ಅದಾನ, ಸತ್ತಿಲ್ಲ, ಸತ್ತ ಅದಾನ, ಸತ್ತಾನ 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 ಅಂತೀವಿ ನಾವು. ಹೇಳ್ತಾರಲ್ಲ ಗಿಂತ ಭಾಳ ಚಂದ ಹೇಳ್ತಾರು, ಆತ್ಮಕ್ಕೆ ಸಾವಿಲ್ಲ ದೇಹಕ್ಕ ಸಾವು ಐತಿ ಅಂತ. ಹಂಗ ಹತ್ತಿ ಸತ್ತೈತಿ, ಅದ್ರೊಳಗೆ ದೇವರ ಅಂತ ನಮಸ್ಕಾರ ಮಾಡ್ರಿ. ಹಂಗಾದ್ರೆ ಅದ್ರ ಪರಮಾತ್ಮ ಅದಾನ ಅನ್ನೋದ್ರ ಕಾತಿ ಯಾಕೆ ಹೇಳುವಂತು ಸತ್ಯ ಆಗ್ಬಿದ್ದೈತಿ ಅಂತ ಕೇಳಿರಂತೆ. ಮತ್ತೆ ಬಡ ಬಡ ವಾದವ್ರು ಏನ್ ಮಾಡಿದ್ರು ಇವ್ರು ಸಂತರು ಅಂತ ಕೇಳಿದ್ರೆ ರಮಣ ಸ್ವಾಮಿಗಳು ಬಡ ಬಡ ವಾದವ್ರನ್ನ ಹೋಗಿ ರಾಮಕೃಷ್ಣ ರೀತಿ ಹಿಂಗ ಏನ್ ನಮಸ್ಕಾರ ಮಾಡಿದ್ರು, ಜೀವನ್ ಕಾತಿ ಯಾಕೆ ಉದಾಕಿ. ಪ್ರತಿಯೊಂದು ಕಣಕಣದಲ್ಲಿ ಪರಮಾತ್ಮನನ್ನ ಕಾಣೋರು, ಭಕ್ತಿಯಿಂದ ಕಾಣೋರು ಯಾರ ಅವರೇ ತೋಚಿ ದೈವಾತ. ರಾಮಾಯಣದೊಳಗೆ ಮಾರುತರಾಯ ಬರ್ತಾರೆ. ಆ ಮಾರುತರಾಯನ ಭಕ್ತಿ ಏನಂತ ವರ್ಣನೆ ಮಾಡ್ಲಿಕ್ಕೆ ತುಕಾರಾಮ. ಕಾಯ ಭಕ್ತಿ ದಾಸ ವಾಟ. ಏನ್ ಭಕ್ತಿ ಅಂತ ಹೇಳಿ ಮಾರುತರಾಯ, ಅದಕ್ಕೆ ಅವರಂದ್ರು ತುಕಾರಾಮ ಮಹಾರಾಜರು, ಶರಣು ಶರಣು ಹನುಮಂತ ಉಮಾ ಹಲೋ ರಾಮದೂತ, ನಿನ್ನಂತ ಭಕ್ತ ಜಗತ್ತಿನಾಗ ಯಾರು ಇಲ್ಲ. ಮಾರುತಿ ನಿನಗೊಮ್ಮೆ ಶರಣ ಅಲ್ಲ, ಯಾರು ಸಾರಿ ಶರಣು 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 ಹನುಮಂತ. ಕಾಯ ಭಕ್ತಿ ಅಂತ ನಿನ್ ಭಕ್ತಿ ಏನಂತ ವರ್ಣನ ಮಾಡ್ಲಿ, ಏನಂತ ವರ್ಣನ ಮಾಡ್ಲಿ?
ಏ ಮಾಡು.
ದ್ರೋಣಗಿರಿ ಪರ್ವತ ತರಾಕಂತ ಹೊಂಟಿದ್ದ. ದ್ರೋಣಗಿರಿ ಪರ್ವತ ತರಾಕ ಮಾರುತರಾಯ ಹೊಂಟಿದ್ದ. ಈಗಿನ ದಿನಮಾನದೊಳಗ ತಾಯಿ ಋಣ, ತಂದೆ ಋಣ, ಸಮಾಜದ ಋಣ, ಗುರು ಋಣ, ಭೂಮಿ ಋಣ ತೀರ್ಸಕ್ ಆಗುದಿಲ್ಲ. ತೀರ್ಸೋ ಸಲುವಾಗಿ ಇವನ್ನೆಲ್ಲ ಮಾಡೋದು. ಆದ್ರೂ ಒಂದು ಹಂಗ ಉಳಿತಾವ. ಎಲ್ಲಾ ತೀರ್ಸ್ಬೋದು, ತಾಯಿ ಋಣ ತೀರ್ಸೋದು ಬಹಳ ಕಷ್ಟ. ತಾಯಿಯ ಋಣವನ್ನು ತೀರಿಸದ ತಾಯಿ ಋಣ. ದ್ರೋಣಗಿರಿ ಪರ್ವತ ತರಬೇಕಂತ ಮಾರುತರಾಯ ಹೊಂಟಿದ್ದ. ಲಕ್ಷ್ಮಣನನ್ನ ಮೇಘನಾಥ ಬಾಣದಿಂದ ಹೊಡೆದು ಉರುಳಿಸಿದ್ದ. ಮೂರ್ಛಿತನಾಗಿದ್ದ ಲಕ್ಷ್ಮಣ. ಎಲ್ಲರಿಗೂ ಕತಿ ಗೊತ್ತ, ಸ್ವಲ್ಪ ನೆನಪು ಮಾಡ್ಕೊಂಡು ಹೋಗ್ರಿ. ದ್ರೋಣಗಿರಿ ಜೋಡಿಲ ಲಕ್ಷ್ಮಣ ವಾಚಾವಿಲ. ಮಾರುತರಾಯ ಬಂದದ್ದೆ ಅದಕ್ಕ ವಾಡವಯ ಸುಖ
ಭಕ್ತಿ ಭಾವ
ಭಕ್ತಿ ಭಾವ ಧರ್ಮ.
ಕುಲಾಚಾರಿ ನಾಮ.
ಭಕ್ತಿ ಜಗತ್ತಿಗೆ ತೋರಿಸೋ ಸಲುವಾಗಿ ತುಕಾಮಣೆ ರುದ್ರ ಶಿವನ ಅವತಾರ ಮಾರುತರಾಯ. ಭಕ್ತಿಯನ್ನು ತೋರಿಸೋ ಸಲುವಾಗಿ ಮಾರುತರಾಯ ದಾಸತ್ವ ಭಕ್ತಿ ಮಾಡೋ ಸಲುವಾಗಿ ಭೂಮಿಗೆ ಬಂದ. ಹಂಗ ತುಕಾರಾಮ ಮಹಾರಾಜರು, ನಾಮದೇವರಾಯರು, ಏಕನಾಥರು, ಜ್ಞಾನೇಶ್ವರ ಮಹಾದೇವರು, ಏನ್ ಈ ಸಂತರದಾರಲ್ಲ, ನಿವೃತ್ತಿ ಜ್ಞಾನದೇವ, ಸೋಪಾನ ಮುಕ್ತಾಬಾಯಿ, ಏಕನಾಥ್, ನಾಮದೇವ, ತುಕಾರಾಮ್, ಈ ಉತ್ತರ ಪಂಥ ಸಂತರು ಏನ್ ಮಾಡ್ಯಾರ ಅಂತ ಕೇಳಿದ್ರ, ಧರ್ಮ ಮಾರ್ಗ ಶುದ್ಧ ಪಂಥೇ ಹಾತಿ ಕಾಟಿ ದಿದರೆ ಧರ್ಮದಾಗು ನಿವೃತ್ತಿ ಏನೇ ತಿಳಿದೆ ಪಡ ಜ್ಞಾನ ತನಿತ ಬೋಲು ವಿಜ್ಞಾನ ರೂಪ ಸಕಲ. ಧರ್ಮ ಮಾರ್ಗ ಶುದ್ಧ ಪಂಥೆ ಹಾತಿ ಕಾಟಿ ದಿದರೆ. ಅವ್ರು ಏನ್ ಮಾಡ್ಯಾರ ಅಂತಂದ್ರೆ ಭಕ್ತಿಯ ಧರ್ಮ ಮಾಡಿ ತಿಳಿಸೋ ಸಲುವಾಗಿ ಸಂತರು ಬಂದ್ರು ಜಗತ್ತಿಗೆ. ಅದಕ್ಕೆ ವಾಡವಯ ಸುಖ ಭಕ್ತಿ ಭಾವ ಧರ್ಮ, ಮತ್ತೊಂದೇನು ಇಲ್ಲ. ನಮ್ಮ ಕುಲಚಾರ ಏನಪ್ಪಾ ಅಂದ್ರ ನಮ್ಮ ನಮ್ಮ ಕರ್ತವ್ಯ ಕರ್ಮಾದಿಗಳೇನಂತ ಅಂದ್ರ ಭಗವಂತನ ನಾಮಸ್ಮರಣೆ ಮಾಡೋದು, ಭಕ್ತಿ ಬೀಜವನ್ನು ಬಿತ್ತುದು. ಶುದ್ಧ ಬೀಜ ಹಾಕಿಯ ಕೋಟಿ ಶುದ್ಧವಾದಂತ ಭಕ್ತಿ ಬೀಜ ಬಿತ್ತಿದ್ರು. ಈ ಫಲ ಎಲ್ಲಾರು ಉಣ್ಣಾಕತ್ತೀವಿ. ಪಂಡಿತ್ ಮಾರುತರಾಯ ದ್ರೋಣಗಿರಿ ತರ್ಬೇಕಂತ ಹೊಂಟಿದ್ದ. ಅಲ್ಲಿ ಏನಾಗಿತ್ತು ಅಂತ ಕೇಳಿದ್ರೆ, ತಾಯಿ ಮಾರುತಿ ಮಾರುತಿ ಅಂತ ಕೂಗಾಕತ್ತಿದ್ರು.
ಭಾಳ ಚಂದ ಹೇಳಿರಿ, ಅದ್ರ ಪ್ರವಚನದ ದೇವ್ರ ಹೆಂಗದಾನು ರಾಮನ್ ನಾವು ನೋಡಿಲ್ಲ, ನೋಡಿದೀವ, ಅದ್ರ ಪ್ರಜ್ಞೆ ಇಲ್ಲ ಅಂತ. ಅವಾಗ ಮಂಗ್ಯ ಆದವರು ನಾವ, ಹೌದಲ್ಲ? ಅವಾಗ ಕೋತಿಗಳ ಈ ಬೆಣ್ಣ ಐತಿ ಅಂತ ತಿಳ್ಕೊಂಡು ಈಗ ಬಂದೀವಿ ಇಲ್ಲಿ. ಮತ್ತ ಇವನ್ ಕೂಡ ಇವನ್ ಹೃದಯ ಕಟ್ಕೊಂಡವ್ರು ನಾವ. ಇವ ರೆಕಾರ್ಡ್ ಮಾಡ್ತೀವಿ ಕರಿಮಣಿ ಮಾಲಿ ಏನ್ ಹಾಡ್ತಾರ್ರಿ ದೇವ್ರ, ಬುದ್ಧಿ ಕೆಟ್ಟ ಹೋಗತ್ತೆ, ತಲಿ ಕೆಟ್ಟ ಹೋಗತ್ತೆ. ಎಂತೆಂತ ಬರ್ತಾವ ಇನ್ನ ಸತ್ಯ ಹೋಗಕೈತಿ. ಆ ನಿಜವಾದ ಮಾಲೀಕ ಯಾರಂಗಾರ? ಕರಿಮಣಿ ಮಾಲೀಕ. ನಾವು ಅವಾಗ ಮಾಲಕನ ಕೂಡ ಅರಿವು ತಿಳ್ಕೊಂಡು ಈಗ ಮಾಲಕನ ಕೂಡ ಬರ್ತೀವಿ. ಆ ಇಹಕ್ಕೊಬ್ಬ ಗಂಡ, ಪರಕ್ಕೊಬ್ಬ ಗಂಡ, ಲೌಕಿಕಕ್ಕೊಬ್ಬ ಗಂಡ, ಪಾರಮಾರ್ಥಕ್ಕೊಬ್ಬ ಗಂಡ. ಈ ಲೋಕದ ಗಂಡರನ್ನೆಲ್ಲ ಒಯ್ದು ಎಲ್ಲ ಹಾಕುದ ಒಲಿಯೊಳಗೆ ಹಾಕು. ಶರಣ ಮಲ್ಲಿಕಾರ್ಜುನ ಎಂಬ ಗಂಡನಲ್ಲದೆ ಮಿಕ್ಕಿದ ಗಂಡರೆಲ್ಲ ಮೋಡದ ಮೊರೆದಿರುವ ಬೊಗಳಂತೆ ಕಾಣ ಅಂತ ಅರ್ಥ ಮಾಡಿ. ಸಾವಿಲ್ಲದ, ಕೇಡಿಲ್ಲದ, ಎಡೆ ಇಲ್ಲದ, ತಡೆ ಇಲ್ಲದ ಚಲೋಗೆ ನಾಮದಲ್ಲಿ ಕೇಳುವ ಈಗ ಪರಮಾತ್ಮ ನಮ್ಮ ಗಂಡ, ಅವನ ಗಂಡ, ನಾವು ಹೆಂಡ್ರ. ಹಾಕೊಂಡ ಸೇವಾ ಮಾಡಕ್ ಬಂದ್ವಿ. ದೇವ್ರ ಹೆಂಗದಾನು? ದೇವಡ ಪ್ರಭು, ಇದು ಭಕ್ತಿ ಪರ ಬಂಗಲ್ಲ ಏನೇ.